ಪ್ರಸ್ತುತ ಎಲೆಕ್ಷನ್ ಆದ ನಂತರ, ಈಗ ರಿಸಲ್ಟ್ ಬಂದ ನಂತರ ಎಲ್ಲರ ಚಿತ್ತ ಕೇರಳದತ್ತ ಹೋಗಿದೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಕಾರಣ ಬಿಜೆಪಿ ಜಯ. ಹೌದು ಸ್ನೇಹಿತರೆ, ಕೇರಳದಲ್ಲಿ ಮೊದಲ ಬಾರಿಗೆ ಬಿಜೆಪಿ ಖಾತೆ ತೆರೆದಿದೆ, ಅದು ಸುರೇಶ್ ಗೋಪಿ ಮೂಲಕ. ಸುರೇಶ್ ಗೋಪಿ ಅವರು ಮೂಲತಃ ಸಿನಿಮಾ ರಂಗದವರು. ಕನ್ನಡ, ತಮಿಳು, ತೆಲುಗು, ಹಿಂದಿ ಸೇರಿದಂತೆ ಮಲಯಾಳಮದಲ್ಲಿ ತುಂಬ ಸಿನಿಮಾಗಳನ್ನು ಮಾಡಿದ್ದಾರೆ. ಮೂಲತಃ ಅವರು ಮಲಯಾಳ, ಅಂದರೆ ಕೇರಳದವರು. 2016ರಲ್ಲಿ ಬಿಜೆಪಿ ಮೂಲಕ ಅವರು ರಾಜ್ಯಸಭಾ ಸದಸ್ಯರಾದರು. ಅಲ್ಲಿಂದ ನಂತರ ಅವರು ಕೇರಳದಲ್ಲಿ ಕೆಲಸ ಮಾಡಿಕೊಂಡೇ ಬಂದರು. 2019ರಲ್ಲಿ ಅವರು ಎಲೆಕ್ಷನ್ಗೆ ನಿಂತರು, ಸೋತರು. ಆನಂತರ ಕೇರಳ ವಿಧಾನಸಭೆ 2021ರಲ್ಲೂ ಕೂಡ ನಿಂತರು, ಆಗಲೂ ಸೋತರು. ಆದರೆ ಛಲ ಬಿಡದೆ ತನಗೆ ಕೊಟ್ಟಂಥ ಕೆಲಸವನ್ನು ಅವರು ಮಾಡ್ತಾ ಬಂದರು. ಪ್ರಚಾರದತ್ತ ಜಾಸ್ತಿ ಗಮನ ಕೊಟ್ಟರು. ಊರಿನ ಸಮಸ್ಯೆಗಳು, ಅಂದರೆ ಅವರ ಏರಿಯಾದ ಸಮಸ್ಯೆಗಳು, ಒಟ್ಟು ಕೇರಳದ ಸಮಸ್ಯೆಗಳ ಬಗ್ಗೆ ಯೋಚನೆ ಮಾಡೋಕ್ಕೆ ನೋಡಿದರು. ಯಾವ ರೀತಿ ಗೆಲ್ಬೋದು ಅಂತ ಕೆಲಸ ಮಾಡೋಕ್ಕೆ ನೋಡಿದರು. ಸುಮಾರು ಈ ಎಲೆಕ್ಷನ್ಗೆ, ಅಂದರೆ 2024ರ ಎಲೆಕ್ಷನ್ಗೆ ಅವರು ಒಂದು ವರ್ಷಕ್ಕಿಂತ ಹೆಚ್ಚೇ ತಮ್ಮ ಎಲೆಕ್ಷನ್ ಕ್ಷೇತ್ರದಲ್ಲಿ ಅವರು ಓಡಾಡಿದ್ದಾರೆ. ಏನೇನು ಸಮಸ್ಯೆಗಳಿವೆ ಅಂತ ಯೋಚನೆ ಮಾಡಿ ಓಡಾಡಿದ್ದು, ಜನರಿಗೆ ಬಿಜೆಪಿ ಅವಶ್ಯಕತೆ, ತನ್ನ ಕೆಲಸದ ರೀತಿ ನೀತಿಗಳನ್ನು ಅವರಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗಾಗಿ ಕೇರಳದಲ್ಲಿ ಸುರೇಶ್ ಗೋಪಿ ಅವರು ಬಿಜೆಪಿ ಮೂಲಕ ಗೆದ್ದಿದ್ದಾರೆ. ಸುರೇಶ್ ಗೋಪಿ ಅವರು ರಾಜಕೀಯದ ಆರಂಭವನ್ನು ಕಮ್ಯುನಿಸ್ಟ್ ಪಕ್ಷದ ಮೂಲಕ ಮಾಡಿದರು. ಅದಕ್ಕಾಗಿ ಪ್ರಚಾರವನ್ನು ನಡೆಸ್ತಿದ್ರು. ಆಮೇಲೆ ಎಲ್ಡಿಪಿ ಮೂಲಕ, ಅದರ ಮೂಲಕನೂ ಪ್ರಚಾರ ಮಾಡಿದರು. ಅಂತಿಮವಾಗಿ ಬಿಜೆಪಿ ಮೂಲಕ ರಾಜ್ಯಸಭಾ ಸದಸ್ಯ ಆದರು. ಅವರಿಗೆ ಬಿಜೆಪಿ ಪರ ಒಲವು ಬಂತು. ಸುರೇಶ್ ಗೋಪಿ ಅವರು ಸುಮಾರು 250ಕ್ಕೂ ಹೆಚ್ಚು ಚಲನಚಿತ್ರಗಳಲ್ಲಿ ನಟಿಸಿದ್ದಾರೆ. ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ ಹಾಗೆ ಫಿಲ್ಮ್ಫೇರ್ಸ್ ಅವಾರ್ಡ್ಗಳನ್ನು ಕೂಡ ಅವರು ಪಡೆದುಕೊಂಡಿದ್ದಾರೆ. ಇವರ ಗೆಲುವಿನಿಂದ ಬಿಜೆಪಿಗೆ ಕೇರಳದಲ್ಲಿ ಹೊಸ ಆಶಾಭಾವನೆ ಉಂಟು ಮಾಡಿದೆ.